ನನ್ನ ಜೀವಮಾನದಲ್ಲೇ ಇಂಥ ಕಳಪೆ ಬಜೆಟ್ ಅನ್ನ ನಾನು ನೋಡಿಲ್ಲ ಅಂತೇಳಿ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬರಗಾಲ ಇರೋದು ಗೊತ್ತಿದ್ರು ಒಂದು ಶಬ್ದ ಮಾತನಾಡಲಿಲ್ಲ. ಬೆಂಗಳೂರಿನಲ್ಲಿ ಮಾಜಿ ಸಿಎಂ BS Yediyurappa ಅವರು ಕೊಟ್ಟಂತ ಹೇಳಿಕೆ ಇದು. ರಾಜ್ಯದ ಯಾವುದೇ ವ್ಯಕ್ತಿ ಬಜೆಟ್ ಅನ್ನು ಒಪ್ಪೋಕೆ ಸಾಧ್ಯವೇ ಇಲ್ಲ. ರೈತರ ಜೀವನದ ಜೊತೆ ಚೆಲ್ಲಾಟವಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಎಲ್ಲಾ ಕ್ಷೇತ್ರಗಳನ್ನ ಮರೆತು ವರುಣಾ ಕ್ಷೇತ್ರಕ್ಕೆ ಹೆಚ್ಚು ಅನುದಾನವನ್ನ ಕೊಟ್ಟಿದ್ದಾರೆ. ಪೆಂಡಿಂಗ್ ಬಿಲ್, ಹಾಲು ಉತ್ಪಾದಕರ ಬಗ್ಗೆ ಮಾತನಾಡದೆ ಜನರಿಗೆ ಮೋಸವನ್ನ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತೇಳಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಬೆಂಗಳೂರಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ತಾಲೂಕಿನಲ್ಲಿ ಭೀಕರ ಬರಗಾಲ ಇದೆ ಗೊತ್ತಿದ್ರೂ ಸಹ ಬರಗಾಲದ ಬಗ್ಗೆ ಒಂದು ಶಬ್ದ ಮಾತಾಡಲಿಲ್ಲ, ಅದಕ್ಕೆ ಹಣವನ್ನು ಕೊಡಲಿಲ್ಲ. ಈ ರೀತಿ ರೈತರ ಜೀವನದಲ್ಲಿ ಚೆಲ್ಲಾಟ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ.
ಟೈಮಿಂಗ್ ಅಲ್ವ? ಟೈಮ್ ಅಂದ್ರೆ ಟೈಮ್.
ವಾಸ್ತವಿಕ ಅಂಕಿಅಂಶಗಳು ನೀಡದೇನೆ ಕೇವಲ ಕಾಲ್ಪನಿಕ ಅಂಕಿಅಂಶಗಳನ್ನು ನೀಡಿ ಕೇಂದ್ರ ಸರ್ಕಾರದಿಂದ ಇನ್ನೂ ಹೆಚ್ಚುವರಿ ಅನುದಾನ ಬರಬೇಕಿತ್ತು ಅಂತ ಸಬೂಬು ಹೇಳುತ್ತಾ ರಾಜ್ಯದ ಜನರನ್ನು ದಿಕ್ಕು ತಪ್ಪಿಸ ಮಾಡುವಂಥ ಕೆಲಸ ಮಾಡಿದ್ದಾರೆ. ಯಾವ್ಯಾವ ರಾಜ್ಯದ ಜನರಿಗೆ ಮಾಡಿದ ಮಹಾ ಮೋಸ. ಬಹುಶಃ ಇಡೀ ರಾಜ್ಯದ ಎಲ್ಲ ಕ್ಷೇತ್ರಗಳನ್ನ ಮರೆತು ಕೇವಲ ಅವರ ಕ್ಷೇತ್ರಕ್ಕೆ, ವರುಣಾ ಕ್ಷೇತ್ರಕ್ಕೆ 2,000 ಕೋಟಿ ರೂಪಾಯಿಗಳನ್ನ ಇಟ್ಕೊಂಡಿರುವಂತಹದ್ದು. ಬೇರೆ ಶಾಸಕರಿಗೆ ಅವರ ಕ್ಷೇತ್ರದ ಗತಿ ಏನು ಅನ್ನೋದ್ರ ಬಗ್ಗೆ ಒಂದು ಕ್ಷಣ ಚಿಂತನೆ ಮಾಡದಿರುವಂಥ ಒಬ್ಬ ಮುಖ್ಯಮಂತ್ರಿ ಈಗ ನನ್ನ ಪ್ರಕಾರ ಸುಮಾರು 40,000 ಕೋಟಿಗೂ ಹೆಚ್ಚು ಪೆಂಡಿಂಗ್ ಬಿಲ್ ಇದೆ.
ಮೊಬೈಲ್ ವೇಟ್ ಮಾಡ್ತೀರಾ, ಲೋಗೋ ಇಟ್ಕೊಂತೀರಾ?
ಹಾಲು ಉತ್ಪಾದಕರ ಪ್ರೋತ್ಸಾಹ ಧನದನ್ನೇ ಸುಮಾರು 800 ಕೋಟಿ ಬಾಕಿ ಇದೆ.
ಬೇಡ, ಮಾಡಿ.
ಇದು ಯಾವುದ್ರ ಬಗ್ಗೆನೂ ಒಂದು ಪ್ರಸ್ತಾಪವನ್ನು ಮಾಡದೇನೆ ಜನರಿಗೆ ದ್ರೋಹ ಮಾಡುವಂಥ ಕೆಲಸವನ್ನು ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ದಾರೆ. ರಾಜ್ಯದ ಜನರಿಗೆ ಮೋಸ ಮಾಡೋದರಲ್ಲಿ ಉಪಮುಖ್ಯಮಂತ್ರಿಗಳಾದಂಥ DK Shivakumar ನಿರ್ವಹಿಸ್ತಾ ಇರುವಂಥ ಜಲಸಂಪನ್ಮೂಲ ಇಲಾಖೆಗೆ ಯಾವುದೇ ಅನುದಾನ ನೀಡದೆ ಅವರಿಗೂ ಮೋಸ ಅನ್ಯಾಯ ಮಾಡಿದ್ದಾರೆ. ಸನ್ಮಾನ್ಯ DK Shivakumar ಅವರು ಮೇಕೆದಾಟು ಪಾದಯಾತ್ರೆ ಮಾಡಿದ್ದೇ ಸಾಧನೆ. ಯೋಜನೆಯನ್ನು ಆರಂಭಿಸುವ ಯಾವ ಖಾತ್ರಿ ಯಾವ ಯೋಜನೆ ಕಾಣೋದಿಲ್ಲ. ಬಡ್ಜೆಟ್ ಭಾಷಣ ಕೂಡ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಶಂಸೆ ಮಾತ್ರ ಸೀಮಿತವಾಗಿದೆ. ಕೇಂದ್ರ ಸರ್ಕಾರವನ್ನು ದೂಷಣೆ ಮಾಡೋದಕ್ಕೋಸ್ಕರ ಇದ್ರ ಉಪಯೋಗವನ್ನು ಮಾಡಿಕೊಂಡಿದ್ದಾರೆ. ಕೃಷಿ ಮತ್ತು ಬೆಳೆ ಸಾಲ ಮನ್ನಾ ಬಗ್ಗೆ ಯಾವುದೇ ಮಾತಿಲ್ಲ. ಜಲಸಂಪನ್ಮೂಲ, ಮೇಕೆದಾಟು, ಎತ್ತಿನಹೊಳೆ ಹಾಗೂ ಕೃಷ್ಣಾ ಕೊಡೋದು ಯೋಜನೆಗಳ ಅನುದಾನ ಒದಗಿಸಿಲ್ಲ. ಬರೀ ಅಂಕಿ ಸಂಖ್ಯೆಗಳಿಗೆ ಸೀಮಿತವಾದ ಘೋಷಣೆಗಳಾಗಿದ್ದಾವೆ. ಶಿಕ್ಷಣ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಪರಿಶಿಷ್ಟ ಜಾತಿ ಪಂಗಡಗಳು ಮತ್ತು ಹಿಂದುಳಿದ ವರ್ಗದ ಜನರಿಗೆ ಯಾವ ಸ್ಪಷ್ಟ ಯೋಜನೆಯನ್ನು ಘೋಷಣೆ ಮಾಡಿಲ್ಲ.
RDRPF, RDPF ಇಲಾಖೆ ಕೂಡ ವಿಶೇಷ ಯೋಜನೆಗಳಿಲ್ಲ. ಬೆಂಗಳೂರು ಅಭಿವೃದ್ಧಿ ಕೇವಲ ಕಾಗದಕ್ಕೆ ಸೀಮಿತ ಆಗಿದೆ, ಎಲ್ಲ ಲಕ್ಷಣ ಕಾಣ್ತಾ ಇದೆ. PW ಹಾಗೂ ಮೂಲಭೂತ ಸೌಕರ್ಯ ಕ್ಷೇತ್ರ ಯಾವ ಹೊಸ ಯೋಜನೆಗಳು ಕಾಣ್ತಾ ಇಲ್ಲ. ಬಹಳ ಮುಖ್ಯವಾಗಿ ರಾಜ್ಯದಲ್ಲಿ ಇಂಥ ಭೀಕರ ಬರಗಾಲ ಇರಬೇಕಾದ್ರೆ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಹಣವನ್ನು ಕೊಡ್ತೇನೆ, ಬರಗಾಲ ಪೀಡಿತ ರೈತರ ರಕ್ಷಣೆಗೆ ನಾನು ಬರ್ತೇನೆ ಅನ್ನುವಂಥ ಮಾತಿಲ್ಲ. ಕೇವಲ ಕೇಂದ್ರ ಸರ್ಕಾರನ ಟೀಕಿಸೋದ್ರಲ್ಲೇ ಈ ಬಡ್ಜೆಟ್ನಲ್ಲಿ ತನ್ನ ಸಮಯವನ್ನು ಕಳೆದಿರುವಂಥದ್ದು ಅತ್ಯಂತ ನೋವಿನ ಸಂಗತಿ. ಬಹುಶಃ ಅದಕ್ಕಾಗಿಯೇ ರಾಜ್ಯದ ಯಾವುದೇ ವ್ಯಕ್ತಿಗಳು ಸಹ ಈ ಬಡ್ಜೆಟನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ ಮತ್ತು ಇದರಿಂದ ರಾಜ್ಯದ ಅಭಿವೃದ್ಧಿ ಸಹ ಆಗೋದಿಲ್ಲ. ಗ್ಯಾರಂಟಿಗಳಿಗೆ ಹಣವನ್ನು ಕೊಡೋದ್ರ ಮೂಲಕ ಅಭಿವೃದ್ಧಿ ಕಾರ್ಯಗಳಿಗೆ ಏನು ಹಣ ಕೊಟ್ಟಿಲ್ಲ. ಉದಾಹರಣೆಗೆ ನೀರಾವರಿ ಯೋಜನೆಗೆ, ಇಷ್ಟು ದೊಡ್ಡ ನೀರಾವರಿ ಯೋಜನೆ ಕೆಲಸಗಳಾಗಬೇಕಾಗಿದೆ, ಕೇವಲ 19.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.